ಪೂಜಾ, ಊಟ ಮಾಡ್ದಮ್ಮ? ಹ್ಞೂ, ಮಾಡಿದ್ನಲ್ಲತ್ತೆ. ಸ್ವಾತಿಯಲ್ಲಿ? ಅಯ್ಯೋ ಅಕ್ಕ, ಎಷ್ಟು ಹೇಳಿದ್ರು ಕೇಳಲ್ಲ. ಈಗ ತಾನೇ ಊಟ ಮಾಡಿದ್ದೀನಿ, ಹಣ್ಣು ಕಟ್ ಮಾಡ್ತಾ ಇರ್ತೀನಿ ಅಂತ ಹೋದ್ರು. ತುಂಬ ಚೆನ್ನಾಗಿ ನೋಡ್ಕೋತಿದ್ದಾಳೆ ಅಲ್ವಾ ನಿನ್ನ? ಹೌದು ಅತ್ತೆ, ಪಾಪ ಅವ್ರು ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಮಗು ಅಂದರೆ ತುಂಬ ಆಸೆ ಅನಿಸುತ್ತೆ ಅಲ್ವಾ ಅವ್ರಿಗೆ? ಹೌದಮ್ಮ, ಏನು ಮಾಡೋದು, ದೇವರು ಆ ಭಾಗ್ಯನೇ ಕೊಡ್ಲಿಲ್ವಲ್ಲ ಅವಳಿಗೆ. ಬಿಡಿ ಅತ್ತೆ, ನಾನು ಈ ಮಗುನ ಇರ್ತಿರೋದೇ ಅವ್ರಿಗೋಸ್ಕರ ಅಲ್ವಾ? ಈ ಮಗು ಹುಟ್ಟಿದ ತಕ್ಷಣ ಅವ್ರ ಮಡ್ಲಿಗೆ ಹಾಕ್ತೀನಿ. ಆದರೂ ನಿನ್ನಷ್ಟು ಧೈರ್ಯ ಯಾರೂ ಮಾಡೋಕ್ಕಾಗಲ್ಲ ಪೂಜಾ, ತುಂಬಾನೇ ದೊಡ್ಡ ಮನಸ್ಸು ನಿಂದು. ಬಿಡಿ ಅತ್ತೆ, ಪಾಪ ಅಲ್ವಾ ಅವರು. ಆದ್ರೂ ಅವಳು ನಿಂಗೆ ಅಷ್ಟೆಲ್ಲ ತೊಂದರೆ ಕೊಟ್ಟರು ಮೊದಲು, ಅಷ್ಟೆಲ್ಲ ಕೆಟ್ಟದ್ದು ಮಾಡಿದ್ರು ಮನೆಯಿಂದನೇ ಆಚೆ ಹೋಗಿ ಕಳಿಸ್ಬೇಕು ಅನ್ಕೊಂಡಿದ್ದು. ಅದನ್ನೆಲ್ಲ ಮರ್ತು ಇವಾಗ ಅವಳಿಗೆ ಇಷ್ಟು ದೊಡ್ಡ ಸಹಾಯ ಮಾಡ್ತಿದ್ಯಲ್ಲ, ನಿಜವಾಗ್ಲೂ ನೀನು ತುಂಬ ಗ್ರೇಟ್ ಪೂಜಾ. ಹ್ಞೂ, ಹೊಗಳ್ಬೇಡಿ ಅತ್ತೆ, ಬಿಡಿ. ಮತ್ತೆ ಶಿವು ಎಲ್ಲಿ? ಅವ್ರ ಆಫೀಸ್ಗೆ ಹೋದ್ರಲ್ಲ. ಆಫೀಸ್ಗೆ ಹೊಂಟೋದ್ನಾ? ಹೌದು ಅತ್ತೆ, ಇವತ್ತು ಲೇಟ್ ಆಗುತ್ತೆ ಅನ್ಕೊಂಡು ಹೋದ್ರು. ಓ ಹೌದಾ? ಅದ್ವೀಕ್ ಆಟಾಡ್ತಾವನೆ, ಪರವಾಗಿಲ್ಲ ಒಬ್ನೇ. ಹ್ಞೂ, ಆಟ ಆಡ್ತಾನೆ. ಪೂಜಾ, ನನ್ನ ಮೊಮ್ಮಗಂಗೆ ಮೊದಲನೇ ವರ್ಷದ ಬರ್ತಡೇ ಮಾಡೋಕ್ಕಾಗ್ಲಿಲ್ಲ, ಎರಡನೇ ವರ್ಷದಾರು ಗ್ರ್ಯಾಂಡಾಗಿ ಮಾಡಬೇಕು. ಅಯ್ಯೋ ಬಿಡಿ ಅತ್ತೆ, ಬರ್ತಡೇ ಮಾಡಿ ಏನಾಗಬೇಕು, ಸುಮ್ಮನೆ ದುಡ್ಡು ವೇಸ್ಟ್ ಅಲ್ವಾ? ಏ, ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡ, ದುಡ್ಡು ಎಷ್ಟು ಬೇಕಾದರೂ ಖರ್ಚಾಗಲಿ. ನನ್ನ ಮೊಮ್ಮಗನ ಬರ್ತಡೇ ಗ್ರ್ಯಾಂಡಾಗಿ ಮಾಡಬೇಕು, ಮೊದಲನೇ ವರ್ಷನೇ ಮಾಡಬೇಕು ಅನ್ಕೊಂಡಿದ್ದು. ಆದರೆ ಏನು ಮಾಡೋದು, ಪರಿಸ್ಥಿತಿ ಹಂಗಿತ್ತು. ಈ ವರ್ಷನಾದರೂ ತುಂಬ ಗ್ರ್ಯಾಂಡಾಗಿ ಮಾಡೋಣ. ಹ್ಞೂ, ನೋಡೋಣ ಬಿಡಿ ಅತ್ತೆ, ಇನ್ನೂ ತುಂಬ ಟೈಮ್ ಇದೆಯಲ್ಲ. ನಿಮ್ಮ ಮನೆಯವ್ರೇನಾದರೂ ಫೋನ್ ಮಾಡಿದ್ರಾ? ಹ್ಞೂ, ಮಾಡಿದ್ರು. ಏನಂತಿದ್ರು? ಅವ್ರಿಗೂ ತುಂಬ ಬೇಜಾರಾಗಿರ್ಬೇಕಲ್ವಾ ನೀನು ಮಗುನೆತ್ತು ಸ್ವಾತಿ ಕೊಡ್ತಿರೋದು. ಹಂಗೇನಿಲ್ಲ ಬಿಡಿ ಅತ್ತೆ, ಅವರು ಖುಷಿ ಪಡ್ತಾರೆ ನಾನು ಇಂಥ ಕೆಲಸ ಮಾಡ್ತಿದ್ದೀನಿ ಅಂತ. ಪುಣ್ಯದ ಕೆಲಸ ಅಲ್ವಾ, ಯಾರು ಬೇಜಾರು ಮಾಡ್ಕೋತಾರೆ? ಅವ್ರಿಗೆ ನಾನು ಎಲ್ಲ ಹೇಳಿದ್ದೀನಿ, ಬೇಜಾರೇನು ಮಾಡ್ಕೊಳ್ಳಲ್ಲ. ಸರಿನಮ್ಮ, ತುಂಬ ಖುಷಿ ಆಯಿತು. ಮತ್ತೆ ನಿಮ್ಮ ರೋಜಕ್ಕ ಅಲ್ಲೇ ಇದ್ದಾರಲ್ವಾ, ಅವರು ಬಾಣ್ತಿ ಅಲ್ವಾ? ಹೌದು ಅತ್ತೆ. ಮತ್ತೆ ನೀನು ಅಲ್ಲೇ ಹೋಗ್ತೀಯಾ? ಅತ್ತೆ, ನನ್ನ ಮಗು ಆದ ತಕ್ಷಣ ಸ್ವಾತಿ ಅಕ್ಕಂಗೆ ಕೊಟ್ಬಿಡ್ತೀನಿ. ಮಗು ಆದ ತಕ್ಷಣ ಕೊಟ್ಬಿಟ್ರೆ ಆ ಮಗು ನೋಡ್ಕೊಳಕ್ಕೆ ಹಾಲು ಕುಡ್ಸೋಕ್ಕೆಲ್ಲ ಏನು ಮಾಡೋದು? ಸ್ವಲ್ಪ ದಿನ ನಿನ್ನ ಹತ್ರನೇ ಇರಲಿ. ಬೇಡ ಅತ್ತೆ, ಅದು ಸರಿ ಬರಲ್ಲ. ನನಗೆ ಅಲ್ಲಿ ಕುಡ್ಸೋದು, ಮಗು ನನ್ನ ಹಚ್ಕೊಳ್ಳೋದು, ನಾನು ಮಗು ಹಚ್ಕೊಳ್ಳೋದು, ಅದು ಯಾವುದೂ ಬೇಡ. ಅದಕ್ಕೆ ಡೆಲಿವರಿ ಆದ ತಕ್ಷಣ ಅವ್ರ ಕೈ ಕೊಟ್ಬಿಟ್ರೆ ಅವರು ಬೇಕಾದ್ರೆ ಅವ್ರ ತವ್ರ ಮನೆಗೆ ಕರ್ಕೊಂಡು ಹೋಗ್ಬೋದು, ಅವರೇ ನೋಡ್ಕೊಬೋದಲ್ವಾ? ಅದು ನಿಜನೇ, ಆದರೂ ನಿನ್ನ ನೋಡಿ ತುಂಬ ಬೇಜಾರಾಗ್ತಿದೆ. ಅತ್ತೆ, ಬೇಜಾರು ಮಾಡ್ಕೊಳ್ಳೋಂಥದ್ದೇನಿದೆ ಬಿಡಿ, ನನಗೇನು ಬೇಜಾರಿಲ್ಲ, ತುಂಬ ಖುಷಿನೇ ಇದೆ. ಇನ್ನೇನು ಡೆಲಿವರಿ ಟೈಮು ಹತ್ರ ಬರ್ತಿದೆ, ಒಂದು ಹದಿನೈದು ದಿನ. ಸರಿನಮ್ಮ, ನಿನ್ನ ಧೈರ್ಯ. ಮತ್ತೊಂದು ಎರಡು ಮೂರು ತಿಂಗಳನ್ನಾದ್ರೂ ನಿಂಗೆ ಬಾಣ್ತನ ಮಾಡಬೇಕಲ್ವಾ? ಹ್ಞೂ, ಮಾಡಬೇಕು ಅಂತಾರೆ. ಆದರೆ ನಿಮ್ಮ ಅಮ್ಮನ ಮನೆಗೆ ಹೋಗ್ಬೇಡ, ಇಲ್ಲೇ ಇರೋ ಆಯ್ತಾ ಪೂಜಾ. ಅಲ್ಲೂ ಪಾಪ ನಿಮ್ಮ ರೋಜಕ್ಕ ಇದ್ದಾರೆ ಅಲ್ವಾ, ಅವರನ್ನು ನೋಡ್ಕೊಂಡು ನಿನ್ನನ್ನು ನೋಡ್ಕೊಂಡು ಮತ್ತೆ ಮಗು ಇಲ್ಲ ಅಂತ ಅವ್ರಿಗೂ ಬೇಜಾರಾಗುತ್ತೆ. ಇದೆಲ್ಲ ಬೇಡ, ಇಲ್ಲೂ ಯಾರಿದ್ದಾರೆ, ನಾನೇ ನಿನ್ನ ನೋಡ್ಕೋತೀನಿ. ಒಂದು ಎರಡು ಮೂರು ತಿಂಗಳು ನೀಟಾಗಿ ಬಾಣ್ತನ ಮಾಡ್ತೀನಿ, ಇಲ್ಲೇ ಇರು ಆಯ್ತಾ, ನಿಮ್ಮೂರ್ಗೆ ಹೋಗ್ಬೇಡ. ಹ್ಞೂ ಅತ್ತೆ, ನಾನು ಹಂಗೆ ಯೋಚನೆ ಮಾಡಿದೆ, ಅಲ್ಲಿಗೆ ಹೋಗೋದು ಬೇಡ, ಅಕ್ಕನೂ ಇದ್ದಾಳಲ್ವಾ, ನಿನ್ನ ಮಗುನೂ ಇರಲ್ವಲ್ಲ, ನಾನು ಒಬ್ಳೇ ಅಲ್ವಾ, ಇಲ್ಲೇ ಇರೋಣ ಅಂತ ಅನ್ಕೊಂಡಿದ್ದೀನಿ. ಹೌದಮ್ಮ, ಹಂಗೆ ಮಾಡು. ಪೂಜಾ, ತಗೋ ಫ್ರೂಟ್ಸ್ ತಿನ್ನು, ಕಟ್ ಮಾಡ್ಕೊಂಡ್ ಬಂದಿದ್ದೀನಿ, ಎಲ್ಲ ಫ್ರೂಟು ಇದೆ. ಅಯ್ಯೋ ಬೇಡ ಅಕ್ಕ, ಎಷ್ಟು ತಿನ್ನೋದು, ಸಾಕು, ಊಟ ಮಾಡಿದ್ದೀನಲ್ಲ. ಹಾಗೆಲ್ಲ ಹೇಳ್ಬೇಡ ಪೂಜಾ, ಈ ಟೈಮಲ್ಲಿ ನೀನು ಚೆನ್ನಾಗಿ ತಿನ್ಬೇಕು. ಎಷ್ಟು ಅಂತ ತಿನ್ನೋದಕ್ಕ, ನೀವಂತೂ ಚೆನ್ನಾಗಿ ತಿನ್ಸಿ ತಿನ್ಸಿ ದಪ್ಪ ಮಾಡ್ಬಿಟ್ಟಿದ್ದೀರ ನನ್ನ. ಇವಾಗ ನೀನು ಒಬ್ಳಲ್ಲ, ಇಬ್ರಲ್ವ ಇರೋದು, ಇಬ್ರು ಊಟ ತಿನ್ಬೇಕು, ಅರ್ಥ ಆಯ್ತಾ? ತಗೋ ತಿನ್ನು, ನಾನು ಸ್ವಲ್ಪ ಹೊತ್ತು ಬಿಟ್ಟು ಹಾಲು ಕೊಡ್ತೀನಿ. ಅಯ್ಯೋ ಬೇಡ ಅಕ್ಕ, ಹೊಟ್ಟೆ ತುಂಬಿದೆ, ಇನ್ನೇನು ಡೆಲಿವರಿ ಟೈಮ್ ಹತ್ರ ಬಂತು, ಇನ್ನೂ ಯಾಕಿದೆಲ್ಲ? ತಗೋ ತಿನ್ನು, ಮಗು ಚೆನ್ನಾಗಿರುತ್ತೆ.
ಹ್ಞೂ ಸರಿ ಅಕ್ಕ, ಕೊಡಿ. ನಿಮ್ಮ ಆಸೆ ಯಾಕೆ, ನಿಮಗೋಸ್ಕರ ತಿಂತೀನಿ. ಹೊಟ್ಟೆಲಿರೋದು ನಿಮ್ಮ ಮಗು ಅಲ್ವಾ, ನಿಮ್ಮ ತಾನೇ ಕೇಳ್ಬೇಕು ನಾನು. ಅಯ್ಯೋ ಪೂಜಾ, ನಿಜವಾಗ್ಲೂ ನೀನು ದೇವತೆನೆ, ನೀನೇ ನನಗೆ ದೇವರು. ಆ ದೇವ್ರಂತೂ ನಂಗೆ ಮಕ್ಕಳು ಭಾಗ್ಯ ಕೊಡಲಿಲ್ಲ. ನೀನು ನೀನೆತ್ ಮಗುನ ನನ್ನ ಮಡ್ಲಿಗೆ ಹಾಕ್ತಿದ್ಯಾ, ನನಗೆ ತಾಯ್ತನ ಕೊಡ್ತಾ ಇದ್ಯಾ. ನೀನೇ ನನ್ನ ಭಾಗದ ದೇವರು ಪೂಜಾ. ಅದರಲ್ಲೂ ನಾನು ನಿಂಗೆ ಅಷ್ಟೆಲ್ಲ ಕೆಟ್ಟದ್ದು ಬಯಸಿದ್ರು ನನ್ಗೆ ಒಳ್ಳೇದು ಮಾಡ್ತಿದ್ಯಲ್ಲ, ನಿಜವಾಗ್ಲೂ ನನ್ನ ಭಾಗದ ದೇವರು ನೀನು. ಅಯ್ಯೋ ಅಕ್ಕ, ಅಷ್ಟು ದೊಡ್ಡ ಮಾತೆಲ್ಲ ಯಾಕೆ ಆಡ್ತೀರಾ? ಪುಣ್ಯದ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಪುಣ್ಯ ಸಿಗುತ್ತೆ ಅಷ್ಟೇ. ತಗೊಮ್ಮ, ಆಯ್ತು ತಿನ್ನು. ಹುಷಾರು ಪೂಜಾ, ಜೋಪಾನವಾಗಿರು. ಹ್ಞೂ ಅಕ್ಕ, ನೀವಿದ್ದೀರಲ್ಲ, ನೀವೇ ನನ್ನ ನೋಡ್ಕೋತೀರಾ ಬಿಡಿ. ಹೌದೇನಾರು ಸಣ್ಣ ಹೊಟ್ಟೆ ನೋವು ಬಂದ್ರು ಸುಮ್ಮನೆ ಇರಬೇಡ, ಸಹಿಸ್ಕೊಂಡು. ಏನೇ ಆದರೂ ಹೇಳು ಆಯ್ತಾ? ಹ್ಞೂ ಅಕ್ಕ ಆಯ್ತು. ಅಕ್ಕ ಮತ್ತೆ ಹೆರಿಗೆ ಆದ ತಕ್ಷಣ ಮಗುನ ಕರ್ಕೊಂಡು ನಿಮ್ಮ ತವ್ರ ಮನೆಗೆ ಹೋಗಿ. ಮಗು ಆದ ತಕ್ಷಣನಾ? ಅದಕ್ಕೆ ಹಾಲು ಕುಡ್ಸೋಕ್ಕೆ ಅದನ್ನ ನೋಡ್ಕೊಳ್ಳೋದೆಲ್ಲ? ಅದನ್ನೆಲ್ಲ ನೀವೇ ಮಾಡಬೇಕು, ನಿಮ್ಮ ಮಗು ತಾನೇ. ಬಾಟ್ಲ ಹಾಲೆ ಕೊಡ್ಬೋದಾ? ಪರವಾಗಿಲ್ಲ, ಅದನ್ನೇ ಕುಡಿಸಿ ಚೆನ್ನಾಗಿ ಬೆಳೆಸಿ. ಇನ್ನು ಮಗು ತಂಟೆಗೆ ನಾನು ಬರಲ್ಲ, ಮಗು ಎತ್ಕೊಡೋದಷ್ಟೇ ನನ್ನ ಕೆಲಸ. ನಿಮ್ಮ ಇಷ್ಟ ಬಂದಂಗೆ ಬೆಳೆಸ್ಕೊಳ್ಳಿ, ಅದ್ರ ತಂಟೆಗೆ ನಾನು ಬರಲ್ಲ. ನಿಜವಾಗ್ಲೂನಾ? ಹೌದು ಅಕ್ಕ, ನಾನು ಹಾಲು ಕುಡಿಸಿ ಬೆಳೆಸೋದೆಲ್ಲ ಯಾಕೆ, ಬಾಟ್ಲಾಲೆ ಕುಡಿ ಪರವಾಗಿಲ್ಲ. ಅದು ನೀವು ಆರೈಕೆ ಮಾಡಿ. ಯಾವತ್ತೂ ಅದು ನನ್ನ ಮಗು ಅಂತ ಅದಕ್ಕೆ ಗೊತ್ತಾಗಬಾರ್ದು. ನಾವು ಹೇಳಿದ್ರು ಅದು ನಂಬಾರ್ದು. ಆ ರೀತಿ ನೀವು ಅದನ್ನ ಬೆಳೆಸ್ಬೇಕಕ್ಕ. ಅದು ನಿಮ್ಮ ಸ್ವಂತ ಮಗು ಅಂತಾನೆ ಬೆಳೆಸ್ಬೇಕು. ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಪೂಜಾ? ನನಗೆ ಡಾಕ್ಟ್ರು ಮಗುನೇ ಆಗಲ್ಲ ಅಂದ್ಬಿಟ್ರು, ಆದರೆ ಇವಾಗ ನಾನು ತಾಯಿ ಆಗ್ತಿದ್ದೀನಿ ಅಂತ ತುಂಬಾ ಖುಷಿ ಆಗ್ತಿದೆ. ಇದೆಲ್ಲ ನಿನ್ನಿಂದ ಸಾಧ್ಯ. ತುಂಬ thanks ಪೂಜಾ, ನೀನು ಈ ಋಣನ ಈ ಜನ್ಮದಲ್ಲಿ ತೀರ್ಸೋಕ್ಕಾಗಲ್ಲ. ಪರವಾಗಿಲ್ಲ ಅಕ್ಕ, ನೀವು ಬೇಜಾರು ಮಾಡ್ಕೋಬೇಡಿ. ನೀವು ಖುಷಿ ಖುಷಿಯಿಂದ ಮಗುನ ಆರಾಮಾಗಿ ಬೆಳೆಸಿ. ಮಗು ಆದ ತಕ್ಷಣ ನಿಮ್ಮ ತಾಯಿ ಮನೆಗೆ ಹೋಗಿ. ಇಲ್ಲಿದ್ರೆ ಪಾಪ ನಿಮಗೆ ಬೇಜಾರಾಗ್ಬೋದಿಲ್ಲ, ನನಗೆ ಬೇಜಾರಾಗ್ಬೋದು. ಅದು ಯಾವುದು ಬೇಡ. ನಿಮ್ಮ ತಾಯಿ ಮನೆಗೆ ಹೋಗಿ ನೀವು ಅದನ್ನ ಆರೈಕೆ ಮಾಡಿ, ಅದನ್ನ ಚೆನ್ನಾಗಿ ಬೆಳೆಸಿ. ಓಕೆ ಪೂಜಾ, ಓಕೆ, ತುಂಬ thanks. ನಿಜವಾಗ್ಲೂ ನೀನು ನನ್ನ ಓರ್ಗಿತಿಯಲ್ಲ, ನನ್ನ ಸ್ವಂತ ತಂಗಿಗಿಂತ ಹೆಚ್ಚು. ನಿಜವಾಗ್ಲೂ ನನ್ನ ಸ್ವಂತ ತಂಗಿ ಇದ್ದಿದ್ರು ನಿನ್ ಥರ ಇರ್ತಿರ್ಲಿಲ್ಲ, ನಿನ್ನಷ್ಟು ಇಷ್ಟಪಡ್ತಿರ್ಲಿಲ್ಲ ನನ್ನ. ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದನೋ ಏನೋ. ನಂಗೆ ಅಕ್ಕ ತಂಗಿ ಯಾರು ಇಲ್ಲ ಅಂದ್ರು ಅದಕ್ಕಿಂತ ಹೆಚ್ಚಾಗಿ ನಿನ್ನಂಥ ತಂಗಿ ಕೊಟ್ಟಿದ್ದಾನೆ. ನೀನು ನನ್ನ ತಂಗಿಗಿಂತ ಹೆಚ್ಚು. ಇವಾಗ ನನ್ನ ಜೀವನ ಸಾರ್ಥಕ ಅಂತ ಅನಿಸ್ತಿದೆ. ಬಿಡಿ ಅಕ್ಕ, ನೀವು ತುಂಬಾ ಬದಲಾಗಿದ್ದೀರಾ, ಮೊದ್ಲಿನ ಥರ ಇಲ್ವೇ ಇಲ್ಲ. ಮೊದಲೇ ಬುದ್ಧಿ ಇದ್ದಿದ್ರೆ ನಿನ್ಗಷ್ಟೆಲ್ಲ ಗೋಳಿಕೋತಿರ್ಲಿಲ್ಲ. ಸಾರಿ ಪೂಜಾ, ನನಗೇನೆ ಬೇಜಾರಾಗುತ್ತೆ ಅದನ್ನೆಲ್ಲ ನೆನ್ಸ್ಕೊಂಡ್ರೆ. ಬಿಡಿ ಅಕ್ಕ, ಅದು ಯಾವುದು ನನ್ನ ಮನಸ್ಸಲ್ಲಿ ಇಟ್ಕೊಂಡಿಲ್ಲ, ನೀವು ಮನಸ್ಸಲ್ಲಿ ಇಟ್ಕೋಬೇಡಿ, ಆರಾಮಾಗಿರಿ. ಸರಿನಮ್ಮ, ಹಣ್ಣು ತಿನ್ನು, ನಾನು ಹೋಗಿ ಹಾಲು ಕಾಯಿಸ್ಕೊಂಬರ್ತೀನಿ. ಬೇಡ ಅಕ್ಕ. ಬೇಡ ಗಿಡ ಅನ್ಬಾರ್ದು. ಈಗ ಬೇಡ, ನಾನು ಅರ್ಧ ಗಂಟೆ ಬಿಟ್ಟು ಕೊಡ್ತೀನಿ ಬಿಡು. ಹ್ಞೂ ಸರಿ ಆಯಿತು. ಮತ್ತೆ ಇಷ್ಟೆಲ್ಲ ಚೆನ್ನಾಗಿ ನೋಡ್ಕೋತಿರೋದು, ಮಗುನ ನನಗೆ ಕೊಡ್ತಿದ್ಯಾ ಅಂತ ನಾನು ಇಷ್ಟೆಲ್ಲ ಮಾಡ್ತಿಲ್ಲ ಪೂಜಾ, ಆ ರೀತಿ ಅನ್ಕೋಬೇಡ. ನೀನು ನನಗೆ ಮಗು ಕೊಟ್ಟಿಲ್ಲ ಅಂದಿದ್ರು ನಾನು ಇದನ್ನೆಲ್ಲ ಪ್ರೀತಿಯಿಂದ ಮಾಡ್ತಿದ್ದೆ. ಈಗಲೂ ಅಷ್ಟೇ ಪ್ರೀತಿ ಕಾಳಜಿಯಿಂದ ಮಾಡ್ತಿದ್ದೀನಿ ಹೊರತು ಈ ಮಗುನ ನನ್ನ ಮಡ್ಲಿಗೆ ಹಾಕ್ತೀಯ ಅಂತ ಅಲ್ಲ ಪೂಜಾ. ಗೊತ್ತು ಅಕ್ಕ, ನಾನು ಏನೋ ಆ ರೀತಿ ಅನ್ಕೊಂಡಿಲ್ಲ. ನೀವು ಊಟ ಮಾಡೋಗಿ, ಬರೀ ನನ್ಗೆ ಊಟ ತಿಂಡಿ ಕೊಡೋದೇ ಆಯ್ತು, ನೀವೇ ಊಟ ಮಾಡಿಲ್ಲ. ನಾನು ಮಾಡ್ತೀನಿ ನಿಧಾನಕ್ಕೆ. ಯಾವಾಗ ಮಾಡೋದು? ಹೋಗಿ ಅಕ್ಕ ಮಾಡೋಗಿ. ನೀವು ಊಟ ಮಾಡಿದ್ರೆ ನಾನು ಇದೆಲ್ಲ ಹಣ್ಣು ತಿನ್ನೋದು. ಪೂಜಾ. ಹೌದು, ನಿಮ್ಮ ಹೆಲ್ತ್ ಮೇಲೂ ಗಮನ ಕೊಡಿ. ಬೆಳಿಗ್ಗೆ ತಿಂಡಿನ ಹನ್ನೆರಡು ಗಂಟೆಗೆ ತಿಂತೀರಾ, ಮಧ್ಯಾಹ್ನ ಊಟನ ಐದು ಗಂಟೆಲಿ ಊಟ ಮಾಡ್ತೀರಾ. ಯಾಕಂಗ್ ಮಾಡ್ತೀರಾ? ನನ್ಗೆ ಅಡುಗೆ ಮಾಡೋಕ್ಕೆ ಕೆಲಸದವ್ರು ಇದಾರಲ್ವಾ, ನಾನೇ ಮಾಡ್ತೀನಿ ಅಂತ ಅಂತೀರಾ. ಇಲ್ಲ ಪೂಜಾ, ನನ್ನ ಕೈಯಾರೆ ನಾನೇ ನಿನ್ಗೆ ಅಡುಗೆ ಮಾಡಿಕೊಟ್ರೆ ನನಗೆ ತುಂಬ ಖುಷಿ ಇರುತ್ತೆ. ಸರಿ, ನಾನು ಊಟ ಮಾಡಿಕೊಂಡು ನಿನ್ಗೇನಾದರೂ ಹೆಲ್ದಿ ಸ್ನ್ಯಾಕ್ಸ್ ಮಾಡ್ತೀನಿ, ಓಕೆನಾ? ಹಣ್ಣು ತಿನ್ನು. ಮಾಮಿನ್ಲಾ, ನಿಮ್ಗೇನಾದರೂ ಬೇಕಾ? ಇಲ್ಲಮ್ಮ ಸ್ವಾತಿ, ನನಗೇನು ಬೇಡ. ನೀವು ಊಟ ಮಾಡಿದ್ರಾ? ಹಾಂ ಹಾಂ, ನಾನು ಮಾಡ್ದೆ, ನೀನು ಮಾಡೋಗು. ಸರಿ, ನಿಮಗೂ ಏನಾದರೂ ಸ್ನ್ಯಾಕ್ಸ್ ತರ್ತೀನಿ ರೀ.
ಚಿನ್ನು, ಅದ್ವಿಕ್, ಆಟಾಡ್ತಾ ಇದೆಯಾ ಕಂದ? ನಿನ್ಗೂ ಹಾಲು ತರ್ತೀನಿ ಇರು. ನನ್ನ ಮುದ್ದು ಇರು, ಹಾಲು ತರ್ತೀನಿ, ಆಟಾಡ್ತಾ ಇರು. ಎಷ್ಟು ಬದಲಾಗವಳೆ ಅಲ್ವಾ ಸ್ವಾತಿ?
ಹಾ ಅತ್ತೆ, ತುಂಬಾನೇ ಬದಲಾಗವ್ರೆ.
ಹಾಂ, ಓರ್ಗಿತ್ತೀರಿಬ್ರು ಹಿಂಗೆ ಯಾವಾಗಲೂ ಇರಿ, ನನಗೇನು ಟೆನ್ಷನ್ ಇಲ್ಲಪ್ಪ.
ಖಂಡಿತ ಅತ್ತೆ, ಹಿಂಗೆ ಇರ್ತೀವಿ ಬಿಡಿ. ಮತ್ತೆ ನಮ್ಮಮ್ಮ ಇಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತಿದ್ರು ಊರಿಗೆ, ನೀವು ಒಂದ್ಸಲ ಹೇಳ್ಬಿಡಿ, ನಾನೇ ಮಾಡ್ತೀನಿ ಅಲ್ಲಕ್ಕೆ ಬೇಡ ಅಂತ.
ಹೌದಾ, ನಾನು ಹೇಳ್ತೀನಿ ಬಿಡು. ನನಗೂ ಇಲ್ಲೇನು ಕೆಲಸ ಪಾಪ, ಅಲ್ಲೂ ಬಾಂಟಿ ಮಗುನ ನೋಡ್ಕೋಬೇಕಲ್ವಾ, ಸುಮ್ಮನೆ ಯಾಕೆ ತೊಂದರೆ. ನಾನು ಫೋನ್ ಮಾಡಿ ಹೇಳ್ತೀನಿ ಬಿಡು.
ಹ್ಞೂ ಸರಿ ಅತ್ತೆ, ಆಯಿತು.
ಸರಿನಮ್ಮ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು.
ಅಯ್ಯೋ ಯಾವಾಗಲೂ ರೆಸ್ಟೇ ಅಲ್ವಾ ಅತ್ತೆ.
ಮತ್ತೆ ಇನ್ನೇನು ಡೆಲಿವರಿ ಟೈಮ್ ಹತ್ರ ಬಂತು, ನಿನ್ನ ಬ್ಯಾಗೆಲ್ಲ ಪ್ಯಾಕ್ ಮಾಡ್ತೀನಿ.
ನಾನೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನತ್ತೆ.
ಓ, ನೀನೇ ಮಾಡ್ಕೊಂಡ್ಯಾ?
ಹ್ಞೂ.
ಸರಿನಮ್ಮ.
ಮತ್ತೆ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ತಿಂಡಿ ಆಯ್ತಾ? ನಾನು ಪೂಜಾ, ರೋಜನ್ ತಂಗಿ. ನನ್ನ ಹಳೆ ವ್ಯೂವರ್ಸ್ಗೆ ಗೊತ್ತಿರುತ್ತೆ ನಾನು ಯಾರು ಅಂತ. ತುಂಬ ದಿನ ಆಯಿತು ನಮ್ಮ ಸ್ಟೋರಿ ಅಪ್ಲೋಡ್ ಮಾಡಿ, ಇನ್ನು ಹೊಸ ಸಬ್ಸ್ಕ್ರೈಬರ್ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀನಿ. ನಾನು ರೋಜನ್ ತಂಗಿ ಪೂಜಾ. ಮೂರು ಜನ ಅಕ್ಕ ತಂಗಿರಲ್ವಾ, ರೋಜಾ, ಪೂಜಾ, ರಾಣಿ. ಇನ್ನು ನನ್ನ ತಮ್ಮ ಒಬ್ಬ ಇದ್ದಾನೆ ಸತೀಶ ಅಂತ, ಅವನು ಗೊತ್ತಿರುತ್ತೆ ನಿಮಗೆ. ಅವ್ನಿಗಿನ್ನೂ ಮದುವೆ ಆಗಿಲ್ಲ, ಮೈಸೂರಲ್ಲಿ ಯಾವುದೋ ಫ್ಯಾಕ್ಟ್ರಿ ಕೆಲಸ ಮಾಡ್ತಿದ್ದಾನೆ. ಮತ್ತೆ ಈ ವಿಡಿಯೋದಲ್ಲಿ ಸ್ವಲ್ಪ ಹಾಯ್ ಹೇಳೋಣ. ಇವತ್ತೊಬ್ರದ್ದು ಬರ್ತಡೇ ಇದೆ, ಬೈಂದೂರಿಯಿಂದ ನಾಗರತ್ನ. ಹಾಯ್ ನಾಗರತ್ನ ಅವರೇ, ಹೇಗಿದ್ದೀರಾ? ನಿಮ್ಮ ಮಗ ಶರತ್ ಕುಮಾರ್ಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯ ಆಯಸ್ಸು ನಿಮ್ಮ ಮಗನಿಗೆ ಕೊಡಲಿ, ನೂರಾರು ಕಾಲ ಸುಖವಾಗಿ ಖುಷಿ ಖುಷಿಯಿಂದ ಬಾಳು. Once again many more happy return of the day Sharath Kumar. Thanks Nagaratna ಅವರೇ ಕಮೆಂಟ್ ಮಾಡಿದ್ದಕ್ಕೆ. ಹೀಗೆ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀರಿ. ನೆಕ್ಸ್ಟು ಕೆ ಆರ್ ಎಸ್ ಇಂದ ಗೀತಾ. ಹಾಯ್ ಗೀತಾ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹಾಯ್. ಮತ್ತು ಮೈಸೂರಿಂದ ಲಕ್ಷ್ಮಿ. ಹಾಯ್ ಲಕ್ಷ್ಮಿ ಅವರೇ, ಹೇಗಿದ್ದೀರಾ? ನಿಮಗೂ ಅಷ್ಟೇ, ನಿಮಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ big hi. Next Sabana. Hi Sabana ಅವರೇ, ಹೇಗಿದ್ದೀರಾ? ನಿಮ್ಮ ಮಗಳು ಸಮೀನಾ ಸಫಿ ಅವ್ರಿಗೆ ನನ್ನ ಕಡೆಯಿಂದ big hi. Thank you comment ಮಾಡಿದ್ದಕ್ಕೆ. ನೆಕ್ಸ್ಟು ಮಧುಗಿರಿಯಿಂದ ನಾಗಶ್ರೀ. ಹಾಯ್ ನಾಗಶ್ರೀ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹಾಯ್. ತುಂಬ ತುಂಬ thanks, ನನ್ನ ಚಾನಲ್ ದೊಡ್ಡ ಅಭಿಮಾನಿ ಅಂತ ಹೇಳಿದ್ದೀರಾ, ನಿಮಗೆ ತುಂಬ thanks. ಹೀಗೆ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೀರಿ. ನೆಕ್ಸ್ಟು ಶಿವರಾಜು ಕಮರವಾಡಿ ಸೌಮ್ಯ, ನಿಮ್ಮೆಲ್ರಿಗೂ ಹಾಯ್. ನೆಕ್ಸ್ಟು ಬೆಂಗಳೂರಿಂದ ವರ್ತೂರ್. ಹಾಯ್ ವರ್ತೂರ್, ನಿಮಗೆ ನಿಮ್ಮ ಫ್ಯಾಮಿಲಿಗೆ ಹಾಯ್. ನೆಕ್ಸ್ಟು ಮಂಗಳೂರಿಂದ ಸುಷ್ಮಿತಾ. ಹಾಯ್ ಸುಷ್ಮಿತಾ ಅವರೇ, ಹೇಗಿದ್ದೀರಾ? ನಿಮಗೂ ಅಷ್ಟೇ, ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ hi. Next Neela Rakshak. Hi Neela Rakshak ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ hi. Next Vedavathi Aradhya. Hi Vedavathi Aradhya ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹಾಯ್. ನೆಕ್ಸ್ಟು ನಾದಪ್ಪನ ಹಳ್ಳಿಯಿಂದ ಜ್ಯೋತಿ, ನೀತಿ, ಧನು, ನೀವೆಲ್ಲ ಬಿಗ್ ಫ್ಯಾನ್ ಅಂತ ಹೇಳಿದ್ದೀರಾ, ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹಾಯ್ ಜ್ಯೋತಿ, ನೀತಿ, ಧನು, ಹೀಗೆ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. Next Madan Kumar Monika. Hi Madan Kumar Monika, ಹೇಗಿದ್ದೀರಾ? ಮತ್ತೆ ಕಬ್ಬಹಳ್ಳಿಯಿಂದ ಇಂಚರ. ಹಾಯ್ ಇಂಚರ ಅವರೇ, ಹೇಗಿದ್ದೀರಾ? ನಿಮಗೆ ನಿಮ್ಮ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಹಾಯ್. Thanks ಎಲ್ಲರೂ ಕಮೆಂಟ್ ಮಾಡಿದ್ದಕ್ಕೆ. ಯಾರೆಷ್ಟಾದ್ರೂ ಮಿಸ್ ಹಾಕಿದ್ರೆ ಬೇಜಾರು ಮಾಡ್ಕೋಬೇಡಿ, ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಓಕೆನಾ? ಬಾಯ್ ಎಲ್ರಿಗೂ.